ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಕೇಂದ್ರ ಸಚಿವ ಸನ್ಮಾನ್ಯ HDKumarswamy ಅವರಿಗೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು. ಪತ್ರಿಕಾಗೋಷ್ಠಿ ಮಾಡೋದು ಹೊಸತಲ್ಲ. ಹಾಗೆಯೇ ಸುದ್ದಿಗಾರರನ್ನು ಅವರು ಯಾವಾಗಲೂ ಬಂದ ಸಂದರ್ಭದಲ್ಲಿ ಸುದ್ದಿಗಾರರ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇರ್ತಾರೆ. ಒಬ್ಬ ರಾಜಕಾರಣಿ ಅದನ್ನು ಮಾಡುವಂಥದ್ದೇ. ಆದರೆ ಇವತ್ತು ಅವರು ಮಾಡಿರುವ ಒಂದು ಅನೌನ್ಸ್ಮೆಂಟ್ ಏನಿದೆ ಅದು ಬಹಳ ಮುಖ್ಯವಾದ್ದು. ಅದು ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟದ್ದು, ಅದು BJP JDS ಮೈತ್ರಿಗೆ ಸಂಬಂಧಪಟ್ಟದ್ದು, ಅದು ಸ್ವತಃ ಕುಮಾರಸ್ವಾಮಿಯವರ ರಾಜಕೀಯ ಭವಿಷ್ಯಕ್ಕೆ ಸಂಬಂಧಪಟ್ಟದ್ದು. ಅದು ಏನು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ ಮತ್ತು ಅದರ ಪರಿಣಾಮದ ಬಗ್ಗೆ ವಿಶ್ಲೇಷಣೆ ಮಾಡ್ತೀನಿ. ನಮ್ಗೆ ಗೊತ್ತಿದೆ, HDKumarswamy ಅವರು 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಅದೆಲ್ಲ ಆದಮೇಲೆ ಅವರು ಈಗ ಕೇಂದ್ರ ಸಚಿವರಾಗಿದ್ದಾರೆ. ಅವರು ದೆಹಲಿ ರಾಜಕಾರಣಕ್ಕೆ ಶಿಫ್ಟ್ ಆಗಿದ್ದಾರೆ. ಕೇಂದ್ರ ಸಚಿವರು ಮೋದಿ ಅವರು ಅವರಿಗೆ ಕೈಗಾರಿಕಾ ಖಾತೆಯನ್ನು ಕೊಟ್ಟಿದ್ದಾರೆ. ಸೊ ಇದಾದ ಮೇಲೆ ಅವರು ರಾಜ್ಯದಲ್ಲಿ JDS ನಾಯಕತ್ವ ಯಾರಿಗೆ ಅನ್ನುವ ಪ್ರಶ್ನೆ ಬಂದಾಗ ತಮ್ಮ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅವರು ಪಟ್ಟ ಕಟ್ಟೋದಕ್ಕೆ ತೀರ್ಮಾನ ತಗೊಂಡಿದ್ದರು. ಕೇಂದ್ರದಲ್ಲಿ ತಾವು ರಾಜಕಾರಣ ಮಾಡಬೇಕು, ರಾಜ್ಯದಲ್ಲಿ ಮಗ ರಾಜಕಾರಣ ಮಾಡ್ತಾನೆ, ಇದು ಅವ್ರ ತೀರ್ಮಾನ ಆಗಿತ್ತು. ಅದಾದ ಮೇಲೆ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡಿದರು. ಪ್ರವಾಸ ಮಾಡಿ ಪಕ್ಷವನ್ನು ಕಟ್ಟೋದಕ್ಕೆ ಟ್ರೈ ಮಾಡಿದ್ರು, ಎಲ್ಲ ಮಾಡಿದ್ರು. ಆದರೆ ಅವರ ಈ ಪ್ರವಾಸ ಏನಿದೆ ಅದು ಪಕ್ಷವನ್ನು ಕಟ್ಟುವುದರಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ವಿ ಆಯಿತು ಅನ್ನೋದು $1000 ಪ್ರಶ್ನೆ. ಹಾಗೆಯೇ ಅವರು ಪಕ್ಷವನ್ನು ಎಲ್ಲ ಕಡೆ ವಿಸ್ತರಿಸುವಂತೆ, ಅದಕ್ಕೆ ಶಕ್ತಿ ತುಂಬುವಂತೆ ಮಾಡುವುದರಲ್ಲಿ ಸಫಲರಾದ್ರ ಅಂತ. ಸಫಲರಾದರೋ ಇಲ್ಲವೋ ಗೊತ್ತಿಲ್ಲ. ಆದರೆ HDKumarswamy ಅವರಿಗೆ ಮತ್ತು HD Devegowda ರಿಗೆ ನಿಖಿಲ್ ಕುಮಾರಸ್ವಾಮಿಯವರ ರಾಜಕಾರಣ ಇನ್ನೂ ಪರಿಪಕ್ವಗೊಂಡಿಲ್ಲ ಅನ್ನುವ ಅನುಮಾನ ಶುರುವಾದದ್ದು ಆವಾಗಲೇ. ಸೊ ಅವರು ನಾಯಕತ್ವವನ್ನು ವಹಿಸಿಕೊಳ್ಳುವಷ್ಟು ಬೆಳೆದಿಲ್ಲ ಅಂತ ಅವರಿಗೆ ಅನ್ನಿಸಿರಬೇಕು. ಸೊ ಹಾಗಿದ್ದರೆ ಏನು ಮಾಡಬೇಕು ಅವರು? ಇದು JDSನ ಬಹುಮುಖ್ಯವಾದ ಪ್ರಶ್ನೆ. ಪಕ್ಷದ ಒಳಗಡೆ Devegowda ರಿಗೆ ವಯಸ್ಸಾಗಿದೆ. ಸೊ ರೇವಣ್ಣ ಅವರ ಫ್ಯಾಮಿಲಿ ಅವರು ಅವರದೇ ಆದ ಸಮಸ್ಯೆಗಳಿಗೆ ಸಿಲ್ಕೊಂಡಿದ್ದಾರೆ. ಸೊ ಅವರಿಗೆ ನಾಯಕತ್ವ ಕೊಡೋಕ್ಕಾಗಲ್ಲ. ಏನಿದ್ರು ನಾಯಕತ್ವ ಕುಮಾರಸ್ವಾಮಿಯವರ ಕುಟುಂಬಕ್ಕೆ ಸಿಗಬೇಕು. ಅದು ಯೂಸ್ವಲಿ ಬರೋದೇ ಹಾಗೆ ಅಲ್ವಾ?
ಈಗ ತಂದೆ, ತಂದೆ ನಂತರ ಮಗ, ಮೊಮ್ಮಗ ನಂತರ ಮೊಮ್ಮಗ, you see that ಮನೆಯ ಯಜಮಾನಿಕೆ ಹೋಗೋದು ಹಾಗಿದೆ. ಒಂದು ರಾಜಕೀಯ ಪಕ್ಷ ಒಂದು ಮನೆಯಂತೆ, ಒಂದು ಸಂಸಾರದಂತೆ, ಒಂದು ಕುಟುಂಬದಂತೆ ಆದಾಗ ಆಗೋದು ಹಾಗೆ. ಮತ್ತು ಅದ್ರ ಜೊತೆಗೆ ಇವತ್ತಿನ ರಾಜಕಾರಣದಲ್ಲಿ ಈ ಕುಟುಂಬ ರಾಜಕಾರಣ ಅದು ಇದು ಮಾತನಾಡುವ ಸ್ಥಿತಿನೂ ಇಲ್ಲ, ಅಗತ್ಯನೂ ಇಲ್ಲ. ರಾಜಕಾರಣದ ಬಹುತೇಕ ಎಲ್ಲ ಮೌಲ್ಯಗಳು ಕುಸಿದು ನೆಲ ಕಚ್ಚಿ ಹಾಳು ಬಿದ್ದು ಹಕ್ಕಲತ್ತಿ ಹೋಗ್ಬಿಟ್ಟಿವೆ. ಸೊ ಅದರಿಂದ ಕುಟುಂಬ ರಾಜಕಾರಣ ಅಂದರೆ ನಗ್ತಾರೆ ಎಲ್ಲರೂ ಕೂಡ ಕುಟುಂಬ ರಾಜಕಾರಣ ಮಾಡೋದೆ. ಪಕ್ಷಗಳು ಭಾರತದಲ್ಲಿ ಇವತ್ತು ಕುಟುಂಬಗಳ ಆಸ್ತಿಯಾಗಿವೆ. ಆ ಕುಟುಂಬದ ಅಭಿಮಾನಿಗಳು, ಬಟ್ಟಂಗಿಗಳು, ತೇಪೆದಾರಿಗಳು ಅವರ ಸುತ್ತಮುತ್ತಲು ಇರ್ತಾರೆ. ಕುಟುಂಬ ಅಲ್ಲದಿದ್ದರೂ ಇರ್ತಾರೆ. ಈಗ ಕುಟುಂಬ ಅಲ್ಲದಿದ್ದರೂ ಕೂಡ ಈ ಬಟ್ಟಂಗಿಗಳ ರಾಜಕಾರಣ ಇದ್ದೇ ಇರ್ತವೆ. ಸೊ ಇದಾದ ಮೇಲೆ ರಾಜ್ಯದಲ್ಲಿ BJP ಮತ್ತು JDS ಮೈತ್ರಿ ಏನಿದೆ ಅದು ನಿರೀಕ್ಷಿತ ಪ್ರಮಾಣದಲ್ಲಿ, ನಿರೀಕ್ಷಿತ ರೀತಿಯಲ್ಲಿ ಅದು ಮುಂದುವರಿತಾ ಇಲ್ಲ ಅನ್ನುವ ವಾತಾವರಣ ಸೃಷ್ಟಿಯಾಗಿತ್ತು. ಇದು BJPಯ ರಾಷ್ಟ್ರ ನಾಯಕರುಗಳು ಇದು ಅರಿವೇ ಬಂದದ್ದು. ಅದು ಸಮಸ್ಯೆ ಅಂತ ಅಂದರೆ BJPಯ ರಾಜ್ಯ ನಾಯಕತ್ವ ಸಿದ್ದರಾಮಯ್ಯನವ್ರನ್ನ ಮತ್ತು DK Shivakumar ಅವರನ್ನ ಎದುರಿಸುವಷ್ಟು ಶಕ್ತಿಯುತ ಆಗಿಲ್ಲ ಅನ್ನೋದು. ಅದ್ರ ಜೊತೆಗೆ ಒಂದು ನೀವು ಸಿದ್ದರಾಮಯ್ಯನಂಥ ನಾಯಕರನ್ನ, DK ಶಿವಕುಮಾರ್ನಂಥವನ್ನ ಎದುರಿಸಬೇಕಾದ್ರೆ ಅದಕ್ಕೆ ಶಕ್ತಿ ಬೇಕಾಗುತ್ತೆ. ದಿನದಿಂದ ದಿನಕ್ಕೆ BJPಗೆ ಅನ್ಸೋಕೆ ಪ್ರಾರಂಭ ಆಯಿತು. ಅದ ತಮ್ಮ ನಾಯಕರುಗಳೇನಿದ್ದಾರೆ, ವಿಜಯೇಂದ್ರ ಅವರಾಗಲಿ ಅಥವಾ ಆರ್ ಅಶೋಕ್ ಆಗಲಿ, ಇವರು ಎಷ್ಟರ ಮಟ್ಟಿಗೆ ಈ ಕಾಂಗ್ರೆಸ್ಸನ್ನು ಎದುರಿಸಬಲ್ಲರು ಅನ್ನೋ ಪ್ರಶ್ನೆ. ಸೊ ಇವರಿಗೆ ಎದುರಿಸೋಕ್ಕೆ ಸಾಧ್ಯ ಇಲ್ಲ ಅಂದರೆ 2020 ಚುನಾವಣೆಯಲ್ಲೂ ಪಚ್ಚ ಅಧಿಕಾರಕ್ಕೆ ಬರೋಕ್ಕಾಗಲ್ಲ. ಹಾಗೆ ಅನ್ಸತ್ತೊಳಗಾಗ ಆವಾಗ BJP high command ಇನ್ನೊಂದು ರೀತಿಯ ಆಲೋಚನೆ ಮಾಡ್ತಾಯಿತ್ತು. ಈ ಕಡೆ Devegowda ರು ಮತ್ತು ಕುಮಾರಸ್ವಾಮಿ ಬೇರೆ ರೀತಿ ಆಲೋಚನೆ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಬಿಹಾರದಲ್ಲಿ ಚುನಾವಣೆ ಆಯಿತು, ಫಲಿತಾಂಶ ಬಂತು. ಓ, ಇದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಆ ಚುನಾವಣೆ ಹಾಗೆ ಫಲಿತಾಂಶ ಬಂದರೆ ನಮ್ಮದು ಸಣ್ಣ ಆದರೆ ಮೈನರ್ ಪಾರ್ಟ್ನರ್ ಆದರೂ ತಮ್ಮ ಮುಖ್ಯಮಂತ್ರಿ ಸ್ಥಾನ ಸಿಗುತ್ತೆ, ಸಿಗಲೇಬೇಕು. ಸೊ ಈ ಸ್ಟ್ರಾಟಜಿಗೆ ಅದಕ್ಕೆ ಪೂರಕವಾಗಿ Devegowda ರು, ಕುಮಾರಣ್ಣ ಕೆಲಸ ಮಾಡ್ತಾಯಿದ್ರು. ಆದರೆ ಸ್ಥಳೀಯ ನಾಯಕತ್ವ ಏನಿದೆ, BJPಯ ನಾಯಕತ್ವ, ಅವರು ಈ ಮೈತ್ರಿಯ ಬಗ್ಗೆ ಒಂದು ಅಪಸ್ವರವನ್ನು ಎತ್ತೋ ಪ್ರಾರಂಭ ಮಾಡಿದರು. ಸ್ಥಳೀಯ ನಾಯಕರದ್ದು ಬಂದೇನೆ, ಈಗ JDS ಜೊತೆ ನಾವು ಸೇರಿ ಮಾಡಿ ಅಧಿಕಾರಕ್ಕೆ ಬಂದರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಮಾಡಿ ಹೋಗೋದಿದ್ರೆ ನಮ್ಗೆ ಯಾಕೆ ಬೇಕು, ನಾವೇ ಮುಖ್ಯಮಂತ್ರಿ ಆಗೋದಿದ್ರು ಓಕೆ, ಮತ್ತು ನಾವು ಸ್ವಯಂ ಬಲದ ಮೇಲೆ ನಾವು ಗೆಲ್ಲಕ್ಕೆ ಸಾಧ್ಯ, ಇದು ಬೇಡ ಅನ್ನುವ ಒಂದು ಮನಸ್ಥಿತಿ BJP ನಾಯಕರಿಗೆ ಬಂತು. ಆಗ ಈ ಮೈತ್ರಿಯಲ್ಲಿ ಸಣ್ಣ ಪುಟ್ಟ ಬಿರುಕುಗಳು ಕಾಣೋದು ಪ್ರಾರಂಭ ಆದವು. ಅದು ಸ್ಪೆಷಲಿ ಕಂಡುಬಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ.
ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನೀವು ಕೆಳಮಟ್ಟದಲ್ಲಿ ಅಲ್ಲಲ್ಲಿ BJP ಮತ್ತು JDS ಕಾರ್ಯಕರ್ತರ ನಡುವೆ ಹೊಂದಾಣಿಕೆ, ನಂಬಿಕೆಯ ಕೊರತೆ ಅದು ಇದು ಕಾಣೋಕೆ ಪ್ರಾರಂಭ ಆಯಿತು. ಅದ್ರ ಜೊತೆಗೆ ಹೇಗೆ ಅಕೊಮಡೇಟ್ ಮಾಡೋದು ಅಂತ. ಇದೇ ಸಂದರ್ಭದಲ್ಲಿ BJP ರಾಜ್ಯ ಘಟಕದ ಅಧ್ಯಕ್ಷರು ವಿಜಯೇಂದ್ರ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಮುಂಬರುವ ಚುನಾವಣೆಯಲ್ಲಿ BJP ಒಂದೇ ಸುಮಾರು 160 ಸ್ಥಾನ, 160 150 ಸ್ಥಾನ ಗೆಲ್ಲತ್ತೆ, 140 ಗೆಲ್ಲತ್ತೆ. ಸೊ ಇದು ಒಂದು ರೀತಿಯ ಇಂಡೈರೆಕ್ಟ್ ಸಂದೇಶ ಅನ್ಸೋಕೆ ಪ್ರಾರಂಭ ಆಯಿತು Devegowda ರಿಗೆ ಮತ್ತು ಕುಮಾರಣ್ಣಗೆ. ತಕ್ಷಣ Devegowda ಎಂಟ್ರಿ ತಗೊಂಡು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹೊಂದಾಣಿಕೆ ಇಲ್ಲ, ಅದೇನು ಮೋದಿ ಹತ್ರ ಮಾತಾಡೋಕ್ಕಾಗುತ್ತಾ ಈ ಬಗ್ಗೆ, ಸ್ಥಳೀಯ ನಾಯಕರ ಬಗ್ಗೆ Devegowda ರು ಒಂದು ಅಸಹನೆಯನ್ನು ವ್ಯಕ್ತಪಡಿಸಿದರು. ಸೊ ಈ ಅಸಹನೆ ವ್ಯಕ್ತಪಡಿಸಿದ ಮೇಲೆ ಇದ್ದಕ್ಕಿದ್ದ ನಾಟಕೀಯ ಬೆಳವಣಿಗೆಗಳಾಗೋದು ಪ್ರಾರಂಭ ಆಯಿತು. ಕುಮಾರಸ್ವಾಮಿಯವರು ದೆಹಲಿಯಲ್ಲಿ that ಒಂದಕ್ಕಿಂತ ಹೆಚ್ಚು ಬಾರಿ ಅಮಿತ್ ಶಾ ಅವರನ್ನು ನೋಡಿದ್ರು. ಇಬ್ಬರು ಒಂದೇ ಸಚಿವ ಸಂಪುಟದಲ್ಲಿರೋದು, ಏನು ಮಾತುಕತೆ ನಡೆಸಿರೋದು ಗೊತ್ತಿಲ್ಲ. ಅದಾದ ಮೇಲೆ ಕುಮಾರಸ್ವಾಮಿಯವರು ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ ಅನ್ನೋ ಮಾತುಗಳು ಕೇಳೋಕ್ಕೆ ಪ್ರಾರಂಭ ಆಯಿತು. ಅದಕ್ಕೆ ಕ್ಲೈಮ್ಯಾಕ್ಸ್ ರೀತಿಯಲ್ಲಿ ಬೆಳವಣಿಗೆ ಆದದ್ದು ಇವತ್ತು. ಇವತ್ತು ಸುದ್ದಿಗಾರರ ಜೊತೆ ಮಾತನಾಡ್ತಾ ಕುಮಾರಸ್ವಾಮಿ ಒಂದು ರೀತಿಯ ಸ್ಫೋಟಕ ಹೇಳಿಕೆಯನ್ನು ನೀಡಿದರು. ಒಂದು, ತಾವು ರಾಜ್ಯಕ್ಕೆ ಬರಲೇಬೇಕು ಅನ್ನುವ ಮಾತನ್ನು ಆಡಿದ್ದು. ರಾಜ್ಯದ ಜನರ ಆಶೀರ್ವಾದ ಬೇಕು, ರಾಜ್ಯದಲ್ಲಿ ಬರಬೇಕು, ನಾನು ರಾಜ್ಯದಲ್ಲೇ ರಾಜಕಾರಣ ಮಾಡ್ತೀನಿ. ಸೊ ಯಾವಾಗ ಬರಬೇಕು ಅನ್ನೋದನ್ನ ನಾನು ಡಿಕ್ಲೇರ್ ಮಾಡ್ತೀನಿ. ಅಂದರೆ is decided to come back to state politics. ರಾಜ್ಯ ರಾಜಕಾರಣಕ್ಕೆ ಬರುವ ತೀರ್ಮಾನವನ್ನು ತಗೊಂಡಿದ್ದಾರೆ. ಇದಕ್ಕೆ ಎರಡು ಮೂರು ಕಾರಣಗಳಿರೋ ಚಾನ್ಸಸ್ ಇದೆ. ಮೊದಲನೇ ಕಾರಣ, JDS ಅನ್ನು ಮುನ್ನಡೆಸುವ ಶಕ್ತಿ ಈಗ ನಿಖಿಲ್ ಕುಮಾರಸ್ವಾಮಿಯವರಿಗೆ ಇಲ್ಲ ಅನ್ನೋದು ಒಂದು. ಎರಡನೇದಾಗಿ, ಅವರು ಅಮಿತ್ ಶಾ ಜೊತೆ ಚರ್ಚೆ ನಡೆಸಿರಬಹುದು. ಈಗ ಈ ಮೈತ್ರಿ ಏನಿದೆ ಇದು ಸಕ್ಸಸ್ಫುಲ್ ಆಗೋದಕ್ಕೆ, JDS ಮತ್ತು BJP ಅಧಿಕಾರಕ್ಕೆ ಬರೋದಕ್ಕೆ ತಮ್ಮ ನಾಯಕತ್ವ ಅನಿವಾರ್ಯ ಅಂತ ಕುಮಾರಸ್ವಾಮಿಗೂ ಅನ್ನಿಸಿರಬೇಕು. ಇದನ್ನು ಅವರು ಅಮಿತ್ ಶಾ ಅವರಿಗೆ ಹೇಳಿರ್ಬೋದು. ಇದೇ ಭಾವನೆ BJP ನಾಯಕರಿಗೂ ಬಂದಿರೋದಕ್ಕೆ ಸಾಧ್ಯ. ಅವರಿಂದ ಆಗಿದ್ದರೆ ಗ್ರೀನ್ ಸಿಗ್ನಲ್ ಸಿಕ್ಕಿರ್ಬೋದು ಅಮಿತ್ ಶಾ ಅವರಿಂದ, ಮೋಸ್ಟ್ ಪ್ರಾಬಬ್ಲಿ ಸಿಕ್ಕಿರಬೇಕು. ಆದ್ದರಿಂದಲೇ ಅವರು ಇವತ್ತು ಬಹಿರಂಗವಾಗಿ ತಾನು ರಾಜ್ಯ ರಾಜಕಾರಣಕ್ಕೆ ಮರಳುವ ಮಾತನ್ನು ಆಡೋದು. ಅಂದರೆ ಅವ್ರು ಶೀಘ್ರದಲ್ಲಿ, ಅಂದರೆ ಎಷ್ಟು ಹೊತ್ತು ಯಾವಾಗ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಈಗ 2028 ಅಂದರೆ 2 ವರ್ಷಗಳಿವೆ. ಈ 2 ವರ್ಷಗಳ ಅವಧಿಯಲ್ಲಿ ಅವರು ಪಕ್ಷವನ್ನು ಕಟ್ಟೋದೇನಿದೆ, ಹಾಗಿದ್ದರೆ ಅವರಿಗೆ will have to come back early. 2028ರಲ್ಲಿ ಅಧಿಕಾರಕ್ಕೆ ಬರಬೇಕು ಅಂದರೆ ಇಲ್ಲಿ ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡಬೇಕು, ಪಕ್ಷದ ಸಂಘಟನೆ ಮಾಡಬೇಕು, ತಮ್ಮ ನಾಯಕತ್ವದ ಬಲವನ್ನು ವೃದ್ಧಿಸಿಕೊಳ್ಬೇಕು. ಈಸಿ ಟಾಸ್ಕ್ ಅಲ್ಲ, ಅದಕ್ಕೆ ಸಮಯ ಬೇಕು. ಆದ್ದರಿಂದ ಅವರು ಈಗಲೇ ವಾಪಸ್ ಬರೋದಕ್ಕೆ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅನಿಸುತ್ತೆ. ಒಂದು ಇಂಥ ಒಂದು ತೀರ್ಮಾನ ತೆಗೆದುಕೊಳ್ಳುವ ಮೂಲಕ ಈ ಬೆಳವಣಿಗೆ ಇನ್ನೊಂದು ರೀತಿ ನೋಡೋಣ, ಇನ್ನೊಂದು ಆ್ಯಂಗಲ್ನಲ್ಲಿ. ಸೊ ಒಂದೊಮ್ಮೆ ಅಮಿತ್ ಶಾ ಅವರ ಜೊತೆ ಅವರು ಇದನ್ನು ಮಾತನಾಡದೇ ಇದ್ದರೆ, ರಾಜ್ಯ ರಾಜಕಾರಣಕ್ಕೆ ಮರಳುವ, ನಾಯಕತ್ವ ವಹಿಸಿಕೊಳ್ಳುವ ಮಾತನಾಡದೇ ಇದ್ದರೆ, ಈ ಹೇಳಿಕೆ ಮೂಲಕ ಅವರು 2028ರ ಚುನಾವಣೆಯಲ್ಲಿ ಮೈತ್ರಿ ಸರ್ಕಾರ ಬಂದರೆ ತಾವು ಮುಖ್ಯಮಂತ್ರಿ ಅನ್ನೋ ಸಂದೇಶವನ್ನು ಕೊಡ್ತಿದ್ದಾರೆ, ಟವಲ್ ಹಾಕ್ತಿದ್ದಾರೆ ಸೀಟಿಗೆ. ಇದೊಂದು ಮೆಸೇಜ್. ಅದರ ಜೊತೆಗೆ ಅವರಿಗೆ ಏನು ದೆಹಲಿ ರಾಜಕಾರಣ ಏನಿದೆ ಅದು ಸಾಕಷ್ಟು ಸಂತೃಪ್ತಿಯನ್ನು, ಸಂತೋಷವನ್ನು ಕೊಟ್ಟಂತೆ ಇಲ್ಲ. ಅವ್ರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, ನಾನು ಏನೇನು ಮಾಡಬೇಕು ಮಾಡಿದ್ದೀನಿ, ನನಗೆ 2 ಖಾತೆ ಕೊಟ್ಟಿದ್ದಾರೆ ಮೋದಿಜಿಯವರು, ಆಯಿತಾ, ನನಗೆ ಭಾಳ ಸಂತೃಪ್ತಿ ಇದೆ, ಎಲ್ಲ ಕೆಲಸ ಮಾಡ್ತಿದ್ದೀನಿ ಅಂತ. ಆದರೆ ಮೋದಿಯವರ ಸಂಪುಟದಲ್ಲಿ ಸಂತೃಪ್ತಿ ಇರುವುದು ಮೋದಿ, ಅಮಿತ್ ಶಾ ಅವರಿಗೆ ಮಾತ್ರ. ಬೇರೆಯವರಿಗೆ ಸಂತೃಪ್ತಿ ಇರಲ್ಲ, ಅವ್ರು ಸಂತೃಪ್ತಿಯಿಂದ ಇರೋಕ್ಕೂ ಕೊಡಲ್ಲ. ಬೇರೆಯವ್ರು ಹೆಚ್ಚು ಕೆಲಸ ಮಾಡ್ತಾರೆ ಅಂದರೆ ಅಲ್ಲೇ ಬತ್ತಿ ಇಟ್ಬಿಟ್ಟು ಅವ್ರು they will finish, ಅದು ಅವ್ರ ಪಾಲಿಟಿಕ್ಸು. ಆದ್ದರಿಂದ ಇವ್ರು ಏನೇನೋ ಮಾಡೋದಕ್ಕೆ ಹೊರಟಿದ್ರು. ಈ HMT HMT ಅಂತ ಅಂದರು. ಈಗ ನೋಡಿದ್ರೆ ನಿನ್ನೆ ನಾವು ಸುದ್ದಿನ ಇವತ್ತು ನೋಡಿದೆ ನಾನು, HMT ಸಂಪೂರ್ಣವಾಗಿ ಕ್ಲೋಸ್ ಮಾಡುವ ತೀರ್ಮಾನ ತಗೊಂಡಿದ್ದಾರಂತೆ. ಸೊ ಡಿಪಾರ್ಟ್ಮೆಂಟ್ ಏನೋ ಪ್ರೆಸ್ ಸ್ಟೇಟ್ಮೆಂಟ್ ಬಂತೋ ಏನೋ ಬಂತು ಅಂತ. ಅಂದರೆ ಅಷ್ಟು ಸುಲಭವಾಗಿ ಕುಮಾರಸ್ವಾಮಿಯವರಿಗೆ ಸ್ವತಂತ್ರವಾಗಿ ಕೆಲಸ ಮಾಡೋದಕ್ಕೆ ಅವರು ಬಿಡಲ್ಲ, ಮೋದಿಯವರು ಬಿಡಲ್ಲ. ಅಂದರೆ ಒಂದು ರೀತಿಯ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡೋದು. ಅವರು way of politics is entirely different thing. ಆದರೆ ಕುಮಾರಸ್ವಾಮಿ ಅಥವಾ Devegowda ರು ಕೂಡ ಈಸಿಯಾಗಿ ಬಿಡೋರಲ್ಲ. ಅವರು ಬೇರೆ ಬೇರೆ ರೀತಿಯ ಮೆಸೇಜ್ಗಳನ್ನು ಕೊಡ್ತಾ ಇರ್ತಾರೆ. ಒಂದು Devegowda ರು ಪಳಗಿದ ಹುಲಿ ಅಂತ ಅವರು. ಅವರಿಂಥ ರಾಜಕಾರಣವನ್ನು ನೋಡೇ ನೋಡೇ ಬೆಳೆದವರು, ಬದುಕಿದವರು. ಅವರು 24x7 ಅವರು. ನಮ್ಮ ನ್ಯೂಸ್ ಚಾನಲ್ಗಳಲ್ಲಿ ಹಾಗೆ ಅವರು. ಅವ್ರು ಯಾವಾಗ ಎಲ್ಲಿ ಹೇಳ್ಬೇಕಾ, ಏನು ಹೇಳ್ಬೇಕಾ, ಎಲ್ಲಿ ಬತ್ತಿ ಇಡಬೇಕಾ, everything is ready to do it. ಆದ್ದರಿಂದ ಈ ಮೈತ್ರಿಯ ಬಗ್ಗೆ ಕೂಡ Devegowda ರು ಮತ್ತು ಕುಮಾರಸ್ವಾಮಿಗೆ ಎಲ್ಲೋ ಸ್ವಲ್ಪ ಮಟ್ಟಿಗೆ ಅಸಂತೋಷ ಇದ್ದಾಗಿದೆ. ತಾವು ಏನು ಅಂದುಕೊಂಡಿದ್ದುವೋ ಅದು ಮಾಡುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು, ಆ ಸ್ವಾತಂತ್ರ್ಯ ಇಲ್ಲ ಅನ್ನೋದು. ಅದ್ರ ಜೊತೆಗೆ ತಾವು ಮತ್ತು JDS BJPಗೆ ಅನಿವಾರ್ಯ ಅನ್ನುವ ವಾತಾವರಣವನ್ನು ಸೃಷ್ಟಿ ಮಾಡೋದು.
ಆ ಅನಿವಾರ್ಯತೆ ಸೃಷ್ಟಿ ಮಾಡಿದ್ರೆ ಮಾತ್ರ ಜಗತ್ತಿನಲ್ಲಿ ಬೆಲೆ. ಯಾರು ಯಾರಿಗೂ ಅನಿವಾರ್ಯ ಅಲ್ಲ ಅಂದರೆ ಯಾರು ಯಾರಿಗೂ ಬೆಲೆ ಕೊಡಲ್ಲ. ಇದು ಈ ಜಗತ್ತು ಈ ಹಂತಕ್ಕೆ ಬಂದು ನಿಂತಿದೆ. ಸೊ ಅದರಿಂದ ಕುಮಾರಸ್ವಾಮಿಯವರು ತಮ್ಮ ಮತ್ತು JDS ಅನಿವಾರ್ಯತೆಯನ್ನು ಸೃಷ್ಟಿ ಮಾಡುವುದಕ್ಕೆ ಯತ್ನ ಮಾಡ್ತಿದ್ದಾರೆ. ಒಂದು, ಈಗಾಗಲೇ ಹೇಳಿದಂತೆ 2028ರಲ್ಲಿ ಅಧಿಕಾರಕ್ಕೆ ಬಂದರೆ ನಾನೇ ಮುಖ್ಯಮಂತ್ರಿ ಅನ್ನುವ ಸಂದೇಶವನ್ನು ಕೊಡೋದು, ಪಕ್ಷವನ್ನು ಸಂಘಟಿಸಿ ಇನ್ನಷ್ಟು ಬಲಪಡಿಸೋದು, ರಾಜ್ಯ ರಾಜಕಾರಣಕ್ಕೆ ಹಿಂತಿರುಗುವ ಅವರ ಏನು ತೀರ್ಮಾನ ಇದೆ ಅದರ ಮೂಲ ಉದ್ದೇಶ ಅನ್ಸುತ್ತೆ. ಇದರ ಪರಿಣಾಮ ಏನಾಗುತ್ತೆ? ಈ ಪರಿಣಾಮ ಒಂದು, ಮೈತ್ರಿಯ ಮೇಲೆ ಏನಾಗುತ್ತೆ ಪರಿಣಾಮ, ಈ ಬಗ್ಗೆ still I have my own doubts. ಯಾಕೆಂದರೆ ಕೆಳ ಹಂತದಲ್ಲಿ BJPಯ ಓಟು JDSಗೆ ಟ್ರಾನ್ಸ್ಫರ್ ಆಗಲಿ, JDS vote BJPಗೆ transfer ಆಗೋದ್ರಲ್ಲಿ ಅಷ್ಟು ಈಸಿ ಆದದ್ದಲ್ಲ. ಯಾಕೆಂದರೆ ಸ್ಥಳೀಯ ಮಟ್ಟದ ರಾಜಕಾರಣ ನಡೆಯೋದೇ ಬೇರೆ ರೀತಿ, ಅಲ್ಲಿ ವೈಯಕ್ತಿಕ ರಾಜಕಾರಣ ಕೂಡ ಇರುತ್ತೆ. ಅದರಿಂದ ಅದು ಎಷ್ಟು ಮಟ್ಟಿಗೆ ಆಗುತ್ತೆ ಹೇಳೋಕ್ಕಾಗಲ್ಲ. ಆದ್ದರಿಂದ ಈ ಮೈತ್ರಿಯ ಫಲ ಸಿಗುತ್ತಾ ಇಲ್ವಾ ಅಂತ, ಓಟ್ ಟ್ರಾನ್ಸ್ಫರ್ ಆಗದಿದ್ದರೆ ಸಿಗಲ್ಲ. ಯಾಕಂದರೆ ಒಂದು, ಈಗ ಎಷ್ಟೆಷ್ಟು ಸೀಟ್ ಯಾರ್ಯಾರಿಗೆ ಕೊಡ್ತಾರೆ ಅಂತ ಹಳೆ ಮೈಸೂರು ಪ್ರದೇಶದಲ್ಲಿ ಬಹುಮಟ್ಟಿಗೆ JDS ಸಿಗ್ಬೋದು, 50 60 whatever it may be. ಆದರೆ ಮತ ಟ್ರಾನ್ಸ್ಫರ್ ಆಗಬೇಕಲ್ವ? ಆ ಮತ ಟ್ರಾನ್ಸ್ಫರ್ ಆಗಿದ್ದರೆ ಭಾಳ ಸ್ಪಷ್ಟವಾಗಿ, ಫಾರ್ ಎಕ್ಸಾಂಪಲ್ ಎಲ್ಲೋ JDS candidate ಇರ್ತಾನೆ ಅಂತ ಇಟ್ಕೊಳ್ಳಿ ಲೋಕಲ್ ಲೆವೆಲ್ನಲ್ಲಿ. ಸೊ ಅವನಿಗೆ ಆಗದಿರುವ BJP ನಾಯಕರು ಇದ್ದರೆ ಅವರು ಅವ್ರಿಗೆ ಓಟ್ ಹಾಕ್ಸಲ್ಲ, ಅವರು ಕಾಂಗ್ರೆಸ್ಗೆ ಟರ್ನ್ ಮಾಡಿಬಿಡ್ತಾರೆ. ಈ ಪಕ್ಷ ನಿಷ್ಠೆ ಎಲ್ಲ ಒಂಥರ ಸೀಮಿತ ಆದದ್ದು. ಸೊ ಅದರಿಂದ ಇದು ಎಷ್ಟರ ಮಟ್ಟಿಗೆ ಮೈತ್ರಿ ವರ್ಕೌಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕಳೆದ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ಆಗಿದೆ ಸಂಶಯಾಸ್ಪದ. ಆದರೆ ಎಲ್ಲ ಆಗೋಗ್ಬಿಟ್ಟಿದೆ ಅನ್ನೋ ರೀತಿ ನಮ್ಮ ಮಾಧ್ಯಮಗಳು ಮಾತನಾಡ್ತಾರೆ. That is not correct. ಎಷ್ಟರ ಮಟ್ಟಿಗೆ ಆಗಿದೆ ಈ ಮೈತ್ರಿ ಯಶಸ್ವಿಯ ಅಲ್ವಾ ಅನ್ನೋದೇನಿದೆ ಅದು ಯೋಚನೆ ಮಾಡಬೇಕಾದ್ದು, ಅದು ಅನಾಲಿಸಿಸ್ ಮಾಡಬೇಕು. ಅದನ್ನು ನಾನು ಇನ್ನೊಂದು ಸಂದರ್ಭದಲ್ಲಿ ಮಾಡ್ತೀನಿ. ಇನ್ನು ಇದರ ಪರಿಣಾಮ ಬೀಳುವುದು ಕಾಂಗ್ರೆಸ್ ಮೇಲೆ. ಸೊ ಕಾಂಗ್ರೆಸ್ ಮೇಲೆ ಪರಿಣಾಮ ಬೀರುತ್ತಾ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ, DK Shivakumar ಹೇಳಿದ ಏನು ಬೀಳಲ್ಲ, ನಾವೇ ಬರ್ತೀವಿ ಅಂತ. ಅಂದರೆ ಕೆಲವು ಸಂದರ್ಭಗಳಲ್ಲಿ ತ್ರಿಕೋಣ ಸ್ಪರ್ಧೆ ಇದ್ದರೆ ಕಾಂಗ್ರೆಸ್ಗೆ ಲಾಭ ಆಗುತ್ತೆ ಅನ್ನೋದು ನಿಜ. ಆದರೆ ಕೇವಲ ತ್ರಿಕೋನ ಸ್ಪರ್ಧೆ ಇಲ್ಲದೆ ಕೇವಲ ಎರಡು ಅಭ್ಯರ್ಥಿಗಳ, ಎರಡು ಪಕ್ಷಗಳ ನಡುವಿನ ಹೋರಾಟ ಆದರೆ, ಅಥವಾ ಎರಡು ಮೇನಾಗಿ ಒಂದು ಕಡೆ BJP JDS, ಇನ್ನೊಂದು ಕಡೆ ಕಾಂಗ್ರೆಸ್, ಅದು ಯಾವ ಪರಿಣಾಮ ಬೀರುತ್ತೆ ಅದು ಹೇಳೋಕ್ಕಾಗಲ್ಲ. ಯಾಕೊತ್ತಾ, ಚುನಾವಣೆಯಲ್ಲಿ ಭಾಳ ಮುಖ್ಯವಾದ ಅಂಶ ಏನಂದರೆ ಒಂದು ಅಂಡರ್ ಕರೆಂಟ್ ಇರುತ್ತೆ. ಯಾವಾಗ ನಾನು 80ರ ದಶಕದಿಂದ ಎಲೆಕ್ಷನ್ ನೋಡ್ತಾ ಇದ್ದೀನಿ, ಕವರ್ ಮಾಡ್ತಿದ್ದೀನಿ.
ಆ ಅಂಡರ್ ಕರೆಂಟ್ ಏನಿದೆ ಅದು ವರ್ಕೌಟ್ ಆದರೆ ಅದು ಚುನಾವಣಾ ಭವಿಷ್ಯವನ್ನು ತೀರ್ಮಾನಿಸುತ್ತೆ. ಆ ಅಂಡರ್ ಕರೆಂಟ್ ಏನಿರುತ್ತೆ ಅದು ಒಂದು ನಿರ್ದಿಷ್ಟ ರಾಜ್ಯದ ಇದರದ ಜನ ಒಂದೇ ರೀತಿಯ ಆಲೋಚನೆ ಮಾಡೋದನ್ನು ಹೇಳುತ್ತೆ. ಅದು ಯಾವ್ದು ಬೇಕಾದ್ರೂ ಆಗ್ಬೋದು. ಆ ಇಲೆಕ್ಷನ್ ಇಶ್ಯೂ ಯಾವುದು ಅಂತ ಡಿಸೈಡ್ ಆಗುತ್ತೆ. ಆದ್ದರಿಂದ ಈ ಮೈತ್ರಿ ಆದರೆ ಆಗುತ್ತೆ, ಇನ್ನೊಂದಾಗುತ್ತೆ, ಅಂಥದ್ದಾಗತ್ತೆ ಅಂತ ಅದನ್ನು ಹೇಳೋದಕ್ಕಾಗಲ್ಲ. ಆದರೆ BJP JDS ಒಂದು ಇದೆ, ಅದು ಲಾಸ್ಟ್ ಹೇಳ್ಬಿಡ್ತೀನಿ. ಯಾವುದೋ ಒಂದು ಇದರಲ್ಲಿ ನೋಡ್ತಾ ಇದ್ದೆ, ಸಣ್ಣ ಜೋಕ್ ಆಯಿತಾ, ಅದರೊಂದೇ ಮುಗಿಸ್ಬೋದು. ಮಗ ಶಾಲಾ ಮಾರ್ಕ್ಸ್ ಕಾರ್ಡ್ ತಗೊಬಂದಂತೆ, ಆಯಿತಾ. ಅಪ್ಪನ ಹತ್ರ ಅಪ್ಪ ನೋಡ್ತಾನೆ, ಅಪ್ಪನಿಗೆ ಶಾಕು. 90% ಇದನ್ನು ಪರ್ಸೆಂಟೇಜ್ ಮಾಡಿಬಿಟ್ಟಿದ್ದಾನೆ ಮಗ. 90% ಅಂಕ ತಗೊಂಡಿದ್ದಾನೆ, ಪಾಸಾಗೋಗ್ಬಿಟ್ಟಿದ್ದಾನೆ, ಉತ್ತೀರ್ಣ ಆಗ್ಬಿಟ್ಟು, ಫಸ್ಟ್ ಕ್ಲಾಸು ಡಿಸ್ಟಿಂಕ್ಷನ್. ಅಪ್ಪನಿಗೆ ಶಾಕ್ ಆಗೋಯ್ತು. ಅಲ್ಲ ಮಗನೇ, ನೀನು ಬರೆಯೋಕ್ಕೆ ಬರಲ್ಲ, ಓದೋಕ್ಕೆ ಬರಲ್ಲ, ನೀನು ಹೀಗಿದ್ದು ನೀನು 90% ಅಂದರೆ ಯಾವ ಮಹಾನುಭಾವ, ನೀನು ಫೇಲ್ ಆಗೋ ಕ್ಯಾಂಡಿಡೇಟ್ ಕಣೋ, ಹೆಂಗಾಗ್ಬಿಟ್ಟೆ ಅಂತ ಕೇಳ್ದಂತೆ. ಆವ ಮಗ ಹೇಳಿದಂತೆ, ಅಪ್ಪ ಈ ಸಲ ನಮ್ಮ ಪರೀಕ್ಷೆ ನಡೆಸಿದ್ದು ಯಾರು ಗೊತ್ತಾ? ಇಲೆಕ್ಷನ್ ಕಮಿಷನ್ನು. ಅರ್ಥ ಆಯ್ತಾ? ಅದರಿಂದ ಅದೊಂದು ಇದ್ದೇ ಇದೆ, ಪರೀಕ್ಷೆ ನಡೆಸೋರು ಯಾರು? Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.